ತನಿಷಾ ಕುಪ್ಪಣ್ಣವರು ಮತ್ತೆ ನೀವು ಸಿನಿಮಾ ಮಾಡ್ತೀರಾ ಏನಾದ್ರು ಚಾನ್ಸ್ ಸಿಕ್ಕಿದ್ರೆ ಜೊತೆಗೆ?
ಚಾನ್ಸ್ ಸಿಕ್ಕರೆ ಮಾಡೋಣ.
ಅಲ್ಲ, ಜೈ ಹಳ್ಳಿ, ಯಾಕಂದ್ರೆ ಒಂದು ವೆರಿ ಬೇಸಿಕಲಿ ಟ್ರೆಡಿಷನಲ್ ಕಂಟೆಂಟ್ ಅಲ್ಲಿ ಜೈ ಹಳ್ಳಿಕಾರಲ್ಲಿ ಮೇಡಮ್ ಆಕ್ಟ್ ಮಾಡ್ತಾರ?
ಇರ್ತಾರೆ, ಇರ್ತಾರೆ. 100% ಇರ್ತಾರೆ. ತನಿಷಾ.
ಇರ್ತಾರ?
ಅಂದ್ರೆ ಪ್ರೊಡ್ಯೂಸರ್ಸ್ ಇರ್ಬೋದು, ಡೈರೆಕ್ಟರ್ಸ್ ಇರ್ಬೋದು, ತುಂಬಾ ಜನ ಬಂದ್ ಹೇಳವ್ರೆ. ನನಗೆ ಕತೆ ಕರೆಕ್ಟ್ ಆಗಿರ್ಬೇಕು, ಜನಕ್ಕೆ ತಲುಪಬೇಕು. ಜನಕ್ಕಂತಂದ್ರೆ ಏನ್ ಹೇಳ್ತೀನಿ ಅಂತಂದ್ರೆ, ಇವತ್ತು ನಮ್ ಪ್ರೀತಿಸೋ ಜನ ನೋಡ್ರೆ ಸಾಕು.
ಯಾವ ರೀತಿ ಕ್ಯಾರೆಕ್ಟರ್ ಇಷ್ಟಪಡ್ತೀರಿ ಸರ್? Villain, hero?
ಇಲ್ಲ ಹೀರೋನ ಸರ್?
ಹೀರೋ ವಿಲನ್ ಅಂತಲ್ಲ, ಕತೆ ಹೆಂಗಿರ್ಬೇಕಂದ್ರೆ ನೈಜತೆ ಇರ್ಬೇಕು. ತಮಿಳಲ್ಲಿ ಒಂದು ಫಿಲಿಂ ಮಾಡ್ತಾರೆ, ಒಂದು ಬನೀನು ಒಂದು ಲುಂಗಿನಲ್ಲಿ. ಬಟ್ ಆದ್ರೂನು ನಾವು ಆ ಫಿಲಮ್ನ ಅಷ್ಟು ಫೋಕಸ್ ಮಾಡ್ತೀವಿ, ಯಾಕಂದ್ರೆ ಕತೆ ಅಷ್ಟು ಸ್ಟ್ರಾಂಗ್ ಆಗಿರುತ್ತೆ. ಹಂಗಿರ್ಬೇಕು. ಇವಾಗ ಒಡವೆ ಹಾಕೊಂಡು ಒಳ್ಳೊಳ್ಳೆ ಬಟ್ಟೆ ಹಾಕೊಂಡು ಮಾಡೋದಲ್ಲ ಸಿನಿಮಾ. ಕತೆ ಅರ್ಥ ಆಗ್ಬೇಕು, ಒಂದ್ ಚಿಕ್ಕ ಮಗು ಕೂಡ ಅರ್ಥ ಆಗ್ಬೇಕು, ಒಂದು ಎಲ್ರಿಗೂ ಅರ್ಥ ಆಗ್ಬೇಕು. ಆ ರೀತಿ ಕತೆ ಇದ್ರೆ 100% ಮಾಡ್ತೀವಿ.